Sanjevani.
ಈ ವರ್ಷದ ಫಲಪುಷ್ಪ ಪ್ರದರ್ಶನ ಪ್ರತಿ ವರ್ಷ ಸುಮಾರು ಇನ್ನೂರ ಹದಿನೆಂಟನೇ ವರ್ಷ ಇದು ಪ್ರದರ್ಶನವನ್ನು ಲಾಲ್ಬಾಗ್ನಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಏರ್ಪಾಡು ಮಾಡ್ತಾರೆ. ಈ ಫಲಪುಷ್ಪ ಪ್ರದರ್ಶನವನ್ನು ನಾನು, ರಾಮಲಿಂಗ ರೆಡ್ಡಿಯವರು, ಸುಧಾಕರ್ ಅವರು ಮತ್ತು ಮಲ್ಲಿಕಾರ್ಜುನ, ಎಸ್ ಎಸ್ ಮಲ್ಲಿಕಾರ್ಜುನ ಸ್ವಾಮಿ, ವಚನಾನಂದ ಸ್ವಾಮೀಜಿಯವರು, ವಾಲ್ಮೀಕಿ ಸಮಾಜದವರು ಸ್ವಾಮೀಜಿಯವರು, ಮಡಿವಾಳ ಸಮಾಜದವರು, ಇವರೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೀವಿ.
ಮಲ್ಲಿಕಾರ್ಜುನ ವಚನ ವಾಲ್ಮೀಕಿ ಸ್ವಾಮಿ ಮಡಿವಾಳ ಮಡಿವಾಳ
ಈ ಸಾರಿ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಇವರ ಇವರಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಈ ಪ್ರದರ್ಶನದಲ್ಲಿ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಎರಡು ಯುದ್ಧಗಳನ್ನು ಮಾಡಿದ್ರು. ಮೊದಲನೇ ಯುದ್ಧದಲ್ಲಿ ಜಯ ಸಿಕ್ತು ಅವರಿಗೆ. ಬ್ರಿಟಿಷ್ ಅಧಿಕಾರಿ ಥ್ಯಾಕ್ರೆ ಅವರನ್ನು ಕೊಂದಾಕಿದ್ರು. ಆಮೇಲೆ ಎರಡನೇ ಯುದ್ಧದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವ್ರಿಗೆ ಸೆರೆಯಾಯಿತು. ಸಂಗೊಳ್ಳಿ ರಾಯಣ್ಣ ಅವರ
ಗಲ್ಲಿಗೇರಿ
ಬ ಬಲಗೈ ಬಂಟ
ಹಾಂ
ಸಂಗೊಳ್ಳಿ ರಾಯಣ್ಣ ಅವ್ರ ಸೈನ್ಯದಲ್ಲಿದ್ದಂಥ ಬಲಗೈ ಬಂಟ, ಭಾಳ ವೀರಾವೇಶದಿಂದ ಹೋರಾಟ ಮಾಡ್ತಾ ಇದ್ದವರು. ಅವರು ಕೂಡ ತಪ್ಪಿಸ್ಕೊಂಡ್ರು ಅಲ್ಲಿ. ಮತ್ತು ಅವರಿಗೆ ನ್ಯಾಯಾಲಯದಲ್ಲಿ ಗಲ್ಲು ಶಿಕ್ಷೆ ಆಯಿತು. ಅದು ಸಾವಿರದ ಒಂಬೈನೂರ ಮೂವತ್ತೊಂದು ಇಪ್ಪತ್ತಾರನೇ ತಾರೀಕು.
ಜನವರಿ.
ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಸ್ವಾತಂತ್ರ್ಯ ಬಂದಾಗ, ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ದಿನ ಸಾವಿರದ ಒಂಬೈನೂರ ಇಪ್ಪತ್ತು ಹದಿನೈದನೇ ತಾರೀಕು, ಆಗಸ್ಟ್ ಹದಿನೈದನೇ ತಾರೀಕು ಹುಟ್ಟಿದ್ದು.
ಹಾಂ
ಅವರಿಗೆ ಗಲ್ಲು ಶಿಕ್ಷೆ ಆದದ್ದು ನಮ್ಮ ರಾಜ್ಯಾಂಗ ಜಾರಿಗೆ ಬಂತಲ್ಲ ಜನವರಿ ಇಪ್ಪತ್ತಾರನೇ ತಾರೀಕು.
ಇಪ್ಪತ್ತಾರು.
ಸೊ ಇದು ಕಾಕ್ತಾಳೀಯ ಅಂತ ಅನಿಸಿದ್ರು ಕೂಡ ಎರಡು ಮಹತ್ವದ ದಿನಗಳಲ್ಲಿ ಅವರು ಹುಟ್ಟಿದ್ದು ಮತ್ತು ಮರಣ ಹೊಂದದ್ದು ಎರಡು ಕೂಡ ಇದ್ದಾವೆ. ಅದಕ್ಕೆ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷ್ನವರ ವಿರುದ್ಧ ತನ್ನದೇ ಆದಂಥ ಒಂದು ಸೈನ್ಯವನ್ನು ಕಟ್ಟಿಕೊಂಡು ಗೆರಿಲ್ಲಾ ಯುದ್ಧ ಮಾಡ್ತಾ ಇರ್ತಾರೆ. ಆಮೇಲೆ ಅರೆಸ್ಟ್ ಆಗ್ತದೆ, ಅವ್ರು ಕೊಲೆ ಆಗ್ತದೆ, ಗಲ್ಲಿಗೇರಿಸ್ತದೆ, ಅದು ಬೇರೆ ವಿಚಾರ. ಆದರೆ ಈ ಸಾರಿ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಇಬ್ಬರು ಸ್ವಾತಂತ್ರ್ಯ ಯೋಧರು, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ, ಇವರ ಕಾನ್ಸೆಪ್ಟ್ ಇಟ್ಕೊಂಡು ಕಾನ್ಸೆಪ್ಟ್ ಇಟ್ಕೊಂಡು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನು ತೋಟಗಾರಿಕೆ ಇಲಾಖೆಯವರು ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಸಂಗೊಳ್ಳಿ. ಈ ವರ್ಷ ಕಿತ್ತೂರು ಚೆನ್ನಮ್ಮದು ಇನ್ನೂರು ವರ್ಷ ಆಯಿತು ಬ್ರಿಟಿಷರನ್ನು ಸೋಲಿಸಿ.
ಬ್ರಿಟಿಷ್ನವ್ರನ್ನ ಸೋಲಿಸಿ
ಇ- ಇ- ಇನ್ನೂರ ಟು.
ಇನ್ನೂರು ಇನ್ನೂರು ವರ್ಷ ಅಂದರೆ ಮೊದಲನೇ ಯುದ್ಧ ಮಾಡಿದಾಗ ಥ್ಯಾಕ್ರೆ ಕೊಂದಾಕಿದ್ರಲ್ಲ ಆಗ.
ಹೌದು, ಅಕ್ಟೋಬರ್ ಇಪ್ಪತ್ತ್ಮೂರು. ಹಾಂ ಹಾಂ ಅವಾಗ.
ಮತ್ತು ಈ ಸಂಗೊಳ್ಳಿ ರಾಯಣ್ಣ ಹಿಂದುಳಿದ ಜಾತಿಗೆ ಸೇರಿದವರು, ಕುರುಬ ಜಾತಿಗೆ ಸೇರಿದಂಥವ್ರು.
ಹೌದು. ಅಮ್ಟೂರು ಬಾಳಪ್ಪ.
ಅನೇಕ ಜನ ಕಿತ್ತೂರು ರಾಣಿ ಚೆನ್ನಮ್ಮನವರ ಆಸ್ಥಾನದಲ್ಲಿ ಸೈನ್ಯದಲ್ಲಿ ಇದ್ದಂಥವರು
ಅಮ್ ಅಮ್ಟೂರು ಬಾಳಪ್ಪ ಯಾದವರು.
ಹಿಂದುಳಿದ ಜಾತಿಯವರು. ಮತ್ತು ಅಂದರೆ ಎಲ್ಲ ಸೈನ್ಯದಲ್ಲಿ ಎಲ್ಲ ಜಾತಿಯವರಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಟ್ಟಿರ್ತಕ್ಕಂಥ ಅದನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ.
ಸೊ ಅವರು ಜಾತ್ಯತೀತವಾಗಿ ಎಲ್ಲರನ್ನೂ ಬಳಸ್ಕೊಂಡು ಕಿತ್ತೂರು ಪ್ರಾಂತ್ಯವನ್ನು ಆಳಿದರು ಅವರು. ಸೊ ಕಿತ್ತೂರು ರಾಣಿ ಚೆನ್ನಮ್ಮ ಒಬ್ಬ ವೀರ ಮಹಿಳೆ, ಧೀರ ಮಹಿಳೆ. ಅದನ್ನು ಅವರ ಜಯಂತಿಯನ್ನು ಸರ್ಕಾರ ಮಾಡಿದ್ದು.
ತಾವೇ ಮಾಡಿದ್ದು ತಾವೇ.
ನಾನೇ ಮುಖ್ಯಮಂತ್ರಿ ಆಗಿರುವಾಗ, ಕಳೆದ ಬಾರಿ ಮುಖ್ಯಮಂತ್ರಿ ಆಗಿರುವಾಗ ಸಂಗೊಳ್ಳಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ತೀರ್ಮಾನವನ್ನು ನಾನೇ ಮಾಡಿದ್ದೆ. ಮತ್ತು ಸಂಗೊಳ್ಳಿ ರಾಯಣ್ಣನ ಪ್ರಾಧಿಕಾರ ಮಾಡಿ ಅದು ನಾನೇ ಹಿಂದಿನ ಸಾರಿ ಮುಖ್ಯಮಂತ್ರಿ ಆಗಿರುವಾಗ ಆ ಪ್ರಾಧಿಕಾರವನ್ನು ಕೂಡ ರಚನೆ ಮಾಡಿ
ಪ್ರಾಧಿಕ.
ಸುಮಾರು ನೂರ ಹತ್ತು ಎಕರೆ ಜಾಗವನ್ನು ಅಲ್ಲಿ ಕೊಟ್ಟು ಸಂಗೊಳ್ಳಿ ರಾಯಣ್ಣನ ಇದು ಗಲ್ಗೇರಿಸಿದ್ರಲ್ಲ ಆ ನಂದಗಡ ಅಲ್ಲಿ ಮತ್ತು ಸಂಗೊಳ್ಳಿ ಅವರು ಹುಟ್ಟಿದ ಊರು, ಆ ಸಂಗೊಳ್ಳಿ ಅದನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಪ್ರಾಧಿಕಾರ ಮಾಡ್ತಕ್ಕಂಥದ್ದು ಇದನ್ನು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು.
ನಂದಗಡ,
ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮನವರ ಜಯಂತಿಯನ್ನು ಕೂಡ ನಾವೇ ಮಾಡಿದ್ದದ್ದು, ಸರ್ಕಾರದಿಂದ ಜಯಂತ್ಯೋತ್ಸವವನ್ನು ಮಾಡ್ತಕ್ಕಂಥ ತೀರ್ಮಾನವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸೊ ಇದರಿಂದ ನಾವು ಇವತ್ತು ಸ್ಮರಿಸ್ಕೋಬೇಕಾಗಿರ್ತಕ್ಕಂಥದ್ದು, ಯಾರ್ಯಾರು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು ಅವರೆಲ್ಲರನ್ನೂ ಕೂಡ ಸ್ಮರಿಸ್ಕೋಬೇಕಾಗ್ತದೆ. ಅದರಿಂದ ಈ ಬ್ರಿಟಿಷ್ ಸ್ವಾತಂತ್ರ್ಯ ಪೂರ್ವದಲ್ಲಿ ಇವರೆಲ್ಲರೂ ಕೂಡ ಹೋರಾಟ ಮಾಡಿದ್ರು. ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ, ಮತ್ತು ರಾಣಿ ಅಬ್ಬಕ್ಕ, ಇವರೆಲ್ಲರೂ ಕೂಡ.
ರಾಣಿ ಅಬ್ಬಕ್ಕ.
ಕೇಳಿಸ್ತಾ ಇಲ್ವಾ? ನಿಮ್ಮ ನಿಮ್ಮ ಕಿವಿ ಸ್ವಲ್ಪ ಮಂದ ಇರಬೇಕು ಅನ್ನೋ ಕಾಣಿಸುತ್ತೆ.